ನಮಸ್ಕಾರ ಸ್ನೇಹಿತರೆ, welcome back to my ಅನುದಿನ ಚಾನಲ್. ಬನ್ನಿ ಸ್ನೇಹಿತರೆ, ನಾನಿವತ್ತು ಒಂದು ಇಂಟ್ರೆಸ್ಟಿಂಗ್ ಆದಂಥ ಧಾರಾವಾಹಿಯ ಸ್ಟೋರಿನ ತೊಗೊಂಡ್ಬಂದಿದ್ದೇನೆ. ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇವತ್ತು ಯಾವ ಒಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೀನಿ ಅಂತ ನೋಡೋಣ. ದುಷ್ಟೆ ಭಾರ್ಗವಿಗೆ ಗೊತ್ತಾಗಿಯೇ ಬಿಡ್ತು, ಇವಳು ಸಿಹಿ ಅಲ್ಲ ಸುಬ್ಬಿ ಎಂಬ ಮಹಾಸತ್ಯ. ಶುರುವಾಯಿತು ಹೊಸ ಆಟ. ಕನ್ನಡದಲ್ಲಿನ Seetarama ಸೀರಿಯಲ್ನಲ್ಲಿ ಇದೀಗ ಮಹಾಸತ್ಯದ ಅನಾವರಣವಾಗಿದೆ. ಸಿಹಿ ರೂಪದಲ್ಲಿ ಮನೆಗೆ ಬಂದ ಸುಬ್ಬಿಯ ಗುರುತು ಭಾರ್ಗವಿ ತಿಳಿದುಕೊಂಡಿದ್ದಾಳೆ. ಅದರಂತೆ ಹೊಸ ವರಸೆ ಆರಂಭಿಸಿದ ಭಾರ್ಗವಿ ಮೊದಲನೆಯದಾಗಿ ಅಶೋಕನಿಗೆ ಶಾಕ್ ಕೊಟ್ಟಿದ್ದಾಳೆ. ಮನೆಗೆ ಬಂದವಳು ಸಿಹಿಯಲ್ಲ ಎಂಬ ಸತ್ಯವನ್ನು ಅರಿತಿದ್ದಾಳೆ ಭಾರ್ಗವಿ. ಅದನ್ನು ಸ್ವತಃ ಸುಬ್ಬಿಯ ಮುಂದೆಯೇ ಪರೀಕ್ಷೆ ಕೂಡ ಮಾಡಿದ್ದಾಳೆ. ಇಂದಿನ ಸಂಚಿಕೆಯಲ್ಲಿ ಸುಬ್ಬಿಯ ಅಸಲಿ ಮುಖವನ್ನು ಅಶೋಕನ ಮುಂದೆ ಬಯಲು ಮಾಡಿದ್ದಾಳೆ ಭಾರ್ಗವಿ. ಮನೆಗೆ ಬಂದ ಲಿಟಲ್ ಮಾಸ್ಟರ್ ಯಾರು ಎಂಬ ಅನುಮಾನ ವಿಶ್ವನಿಗೂ ಕಾಡುತ್ತಿದೆ. ಈ ಬಗ್ಗೆ ಪತ್ನಿ ಭಾರ್ಗವಿ ಬಳಿ ಚರ್ಚೆ ಕೂಡ ನಡೆಸಿದ್ದಾನೆ ವಿಶ್ವ. ಭಾರ್ಗವಿ ಮುಂದೆ ಬಂದ ಪತಿ ವಿಶ್ವಜಿತ್, ಏನು ನಿನ್ನ ಮುಂದಿನ ಪ್ಲಾನ್ ಎಂದಿದ್ದಾನೆ. ಅದಕ್ಕೆ ಅದಾಗಲೇ ಉತ್ತರ ಕಂಡುಕೊಂಡ ಭಾರ್ಗವಿ ಸಿಹಿ ರೂಪದಲ್ಲಿನ ಸುಬ್ಬಿಯನ್ನು ಕರೆದಿದ್ದಾಳೆ. ಈಗ ನೋಡು ಎನ್ನುತ್ತಲೇ ದೇವರ ಮುಂದೆ ಕೈ ಮುಗಿದು ನಿಂತಿದ್ದ ಸಿಹಿಯನ್ನು ಸುಬ್ಬಿ ಎಂದು ಹೆಸರಿಡಿದು ಕರೆದಿದ್ದಾಳೆ ಭಾರ್ಗವಿ. ಭಾರ್ಗವಿ ಸುಬ್ಬಿ ಎನ್ನುತ್ತಿದ್ದಂತೆ ತನ್ನನ್ನು ಯಾರೋ ಕರೆದರು ಎಂದು ತಿರುಗಿ ನೋಡಿದ್ದಾಳೆ. ಅಲ್ಲಿಗೆ ಇವಳು ಸಿಹಿ ಅಲ್ಲ ಸುಬ್ಬಿ ಎಂಬ ಸತ್ಯ ಭಾರ್ಗವಿ ಮುಂದೆ ಬಯಲಾಗಿದೆ. ಈಗ ನೋಡು ಎನ್ನುತ್ತಲೇ ದೇವರ ಮುಂದೆ ಕೈ ಮುಗಿದು ನಿಂತಿದ್ದ ಸಿಹಿಯನ್ನು ಸುಬ್ಬಿ ಎಂದು ಹೆಸರಿಡಿದು ಕರೆದಿದ್ದಾಳೆ ಭಾರ್ಗವಿ. ಸಿಹಿ ಹೆಸರಲ್ಲಿ ಆಟ ಆಡೋಕೆ ಬಂದಿರೋ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಹೆಸರು ಸುಬ್ಬಲಕ್ಷ್ಮಿ ಅಂತಾನ ಎಂದು ಭಾರ್ಗವಿ ಎದುರು ಪ್ರಶ್ನೆ ಮಾಡಿದ್ದಾನೆ ವಿಶ್ವ. ಅದೇ ಸಮಯಕ್ಕೆ ರಾಮ್ನನ್ನು ಹುಡುಕಿಕೊಂಡು ಅಶೋಕ ಬಂದಿದ್ದಾನೆ. ಚಿಕ್ಕಪ್ಪ ಎಲ್ಲಿ ರಾಮ್ ಎಂದು ಕೇಳಿದ್ದಾನೆ. ಮಗಳ ಜೊತೆಗೆ ಎಲ್ಲೋ ಹೊರಗೆ ಹೋದ ಎಂದಿದ್ದಾನೆ ವಿಶ್ವಜಿತ್. ಇತ್ತ ಸರಿ ಹಾಗಿದ್ರೆ ಎಂದು ಹೊರಟಿದ್ದ ಅಶೋಕನಿಗೆ ಸುಬ್ಬಲಕ್ಷ್ಮಿ ಯಾರು ಎಂದು ಭಾರ್ಗವಿ ಪ್ರಶ್ನೆ ಮಾಡಿದ್ದಾಳೆ. ಇದನ್ನು ಕೇಳಿದ ಅಶೋಕ ಕೆಲ ಕ್ಷಣ ಕಂಗಾಲಾಗಿದ್ದಾನೆ. ಸುಬ್ಬಿಯ ವಿಚಾರ ತನಗೆ ಮತ್ತು ರಾಮ್ಗೆ ಮಾತ್ರ ಗೊತ್ತಿತ್ತು, ಅದು ಹೆಂಗೆ ಭಾರ್ಗವಿ ಚಿಕ್ಕಿಗೆ ಗೊತ್ತಾಯಿತು ಎಂದು ಅಶೋಕ ಸ್ವಲ್ಪ ತಬ್ಬಿಬ್ಬಾಗಿದ್ದಾನೆ. ಹಾಗಾದರೆ ಇದಕ್ಕೆ ಅಶೋಕನ ಉತ್ತರ ಏನಿರಬಹುದು? ಇಂದಿನ ಸಂಚಿಕೆಯಲ್ಲಿ ಇಲ್ಲದೆ ಎಲ್ಲದಕ್ಕೂ ಉತ್ತರ ಸಿಗಲಿದೆ. ಈ ಒಂದು ಸ್ಟೋರಿ ಎಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ ಸ್ನೇಹಿತರೆ. ನಾನು ಮತ್ತೆ ಮುಂದಿನ ಒಂದು ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.